ಸ್ನೇಹಿತರೆ, karnatabalaಕ್ಕೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, garden city, silicon city, pensioners paradise ಹೀಗೆಲ್ಲ ಕರೆಸ್ಕೊಳ್ತಾ ಇರೋ karnatakaದ ರಾಜಧಾನಿ ಬೆಂಗಳೂರಲ್ಲಿ ಕನ್ನಡ ಕಣ್ಮರೆಯಾಗ್ತಾ ಇರೋದು ನಿಜಕ್ಕೂ ದುರಂತ. ಈ ದಿನಗಳಲ್ಲಿ ಕನ್ನಡ ನುಡಿಯನ್ನು ಬಳಸದೇ ಇರೋ ಕಾಲೇಜಿನ ವಿದ್ಯಾರ್ಥಿಗಳ ಬಗ್ಗೆನೋ ಅಥವಾ ಹೊಟ್ಟೆಪಾಡಿಗಾಗಿ ಬೆಂಗಳೂರಲ್ಲಿ ಆಶ್ರಯ ಪಡ್ಕೊಂಡಿರೋ ಹೊರ ರಾಜ್ಯದವರೊಂದಿಗೋ ಕನ್ನಡದಲ್ಲಿ ಮಾತಾಡಿಬಿಟ್ರೆ ತಮ್ಮ ಘನತೆಗೆ ಎಲ್ಲಿ ಕುಂದು ಉಂಟಾಗಿ ಬಿಡುತ್ತೋ ಅಂತ ಸಿಕ್ಕ ಸಿಕ್ಕ ಭಾಷೆಗಳಲ್ಲಿ ಮಾತಾಡೋ ಕೆಲವು kannadiಗರ ಬಗ್ಗೆ ನಿಜಕ್ಕೂ ಬೇಸರ ಆಗುತ್ತೆ. ಆದರೂ ಒಮ್ಮೊಮ್ಮೆ ಯೋಚನೆ ಮಾಡಿ ನೋಡಿದಾಗ ಕನ್ನಡ ಬಂದರೂ ಮಾತಾಡದೇ ಇರೋ kannadiಗರಿಗೆ ಆಗಲಿ ಅಥವಾ ಕನ್ನಡವನ್ನು ಅಭಿಮಾನ ಅಂತಲೇ ಭಾವಿಸ್ಕೊಂಡು ಈ ಭಾಷೆಯನ್ನು ಮಾತನಾಡೋ kannadiಗರಿಬ್ಬರಿಗೂ ಕನ್ನಡದ ಹಳೆತನದ ಬಗ್ಗೆ ಎಷ್ಟು ಮಾಹಿತಿ ಇದೆ ಅನ್ನೋ ಸಂಶಯವಂತೂ ಇದ್ದೇ ಇದೆ. ಹಾಗಾಗಿ ಇವತ್ತು ನಮ್ಮ ಕನ್ನಡ ನುಡಿಯ ಪ್ರಾಚೀನತೆಯ ಬಗ್ಗೆ ನಾವು ತಿಳ್ಕೊಳ್ಳೋಣ ಬನ್ನಿ. ಆದರೆ ಅದಕ್ಕಿಂತ ಮುಂಚೆ ಕನ್ನಡ ಹಾಗೂ karnatakaದ ವಿಶೇಷಗಳ ಬಗ್ಗೆ ತಿಳ್ಕೊಳ್ಳೋಕೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಸ್ನೇಹಿತರೆ, ಪ್ರಪಂಚದಲ್ಲಿ ಸುಮಾರು ಏಳು ಸಾವಿರ ಭಾಷೆಗಳಿವೆ ಅಂತ ವಿಶ್ವಸಂಸ್ಥೆ ಅಂದಾಜಿಸಿದ್ರೆ ಅದರಲ್ಲಿ ಸುಮಾರು ಅರ್ಧಕ್ಕಿಂತ ಹೆಚ್ಚಿನ ಭಾಷೆಗಳು ಎರಡು ಸಾವಿರದ ನೂರನೇ ಇಸವಿಯ ಹೊತ್ತಿಗೆ ಕಣ್ಮರೆ ಆಗಿಬಿಡುತ್ತವೆ ಅಂತ ಈಗಾಗಲೇ ಅಂದಾಜು ಕೂಡ ಮಾಡಲಾಗಿದೆ. ಇನ್ನು ಭಾರತದಲ್ಲಿರುವಷ್ಟು ಭಾಷಾ ವೈವಿಧ್ಯತೆ ಪ್ರಪಂಚದ ಬೇರೆ ಯಾವ ದೇಶಗಳಲ್ಲಿ ಕೂಡ ಸಿಗೋದು ಅಸಾಧ್ಯವೇ. ಇಲ್ಲಿ ಒಂದು ಸಾವಿರದ ಏಳ್ನೂರು ಭಾಷೆಗಳಿದ್ದು ಅವುಗಳ ಪೈಕಿ ಇಪ್ಪತ್ತೆರಡು ಭಾಷೆಗಳನ್ನು ನಮ್ಮ ಸಂವಿಧಾನದಲ್ಲಿ ಅಧಿಕೃತ ಭಾಷೆಗಳನ್ನಾಗಿ ಘೋಷಣೆ ಮಾಡಲಾಗಿದೆ. ಅದರಲ್ಲಿ ಕನ್ನಡ ಮಾತ್ರ ಅಲ್ಲದೆ ತಮಿಳು, ತೆಲುಗು, ಮಲಯಾಳಂ, ಹಿಂದಿ, ಉರ್ದು ಹೀಗೆ ಇನ್ನಿತರ ಭಾಷೆಗಳು ಸೇರಿಕೊಂಡಿವೆ. ನಮ್ಮಲ್ಲಿ ಇಷ್ಟೆಲ್ಲ ಭಾಷಾ ವೈವಿಧ್ಯತೆ ಇದ್ದರೂ ದಕ್ಷಿಣ ಭಾರತದ ಭಾಷೆಗಳಿವೆಯಲ್ಲ, ಅವು ಪುರಾತನ ಭಾಷೆಗಳು. ಉತ್ತರ ಭಾರತದ ವಿಷಯಕ್ಕೆ ಬರೋದಾದರೆ ಅಲ್ಲಿ ಈಗ ಚಾಲ್ತಿಯಲ್ಲಿರೋ ಯಾವ ಭಾಷೆಗೂ ಒಂದು ಸಾವಿರ ವರ್ಷಕ್ಕಿಂತ ಜಾಸ್ತಿ ಹಳೆತನ ಇಲ್ಲವೇ ಇಲ್ಲ. ಉತ್ತರ ಭಾರತದ ಮೇಲೆ ಬಹುದೀರ್ಘಕಾಲ ಅಧಿಕಾರ ಸ್ಥಾಪಿಸಿಕೊಂಡಿದ್ದ ದೆಹಲಿಯ ಸುಲ್ತಾನರು, ಮೊಘಲರು ಅಲ್ಲಿ ಹಿಂದೆ ಮಾತಾಡ್ತಾ ಇದ್ದ ಪ್ರಾಕೃತದ ಬದಲಿಗೆ ಅರೇಬಿಕ್, ಪರ್ಷಿಯನ್, ಉರ್ದು ಹೀಗೆ ಇತ್ಯಾದಿ ಭಾಷೆಗಳನ್ನು ಬಳಸಿದ್ರಿಂದ ಅಲ್ಲಿನ ಹಳೆಯ ಭಾಷೆ ಪ್ರಾಕೃತ ಯಾವತ್ತೋ ಕಣ್ಮರೆಯಾಗಿ ಹೋಗಿದೆ. ಇನ್ನು ಭಾರತದ ದಕ್ಷಿಣಕ್ಕೆ ಬಂದರೆ ಕನ್ನಡ, ತಮಿಳು ಅತಿ ಪ್ರಾಚೀನ ನುಡಿಗಳು ಅಂತ ಎಲ್ಲ ವಿದ್ವಾಂಸರುಗಳು ಒಪ್ಕೊಂಡಿದ್ದಾರೆ. ಇದರಲ್ಲಿ ಸಂಸ್ಕೃತ ಭಾಷೆಗೆ ಕೂಡ ತುಂಬ ಪ್ರಾಚೀನತೆ ಇದೆ. ಆದರೆ ಜನರ ಆಡುಭಾಷೆಯಾಗಿ ಉಳಿಯದ ಕಾರಣ ಕಾಲಕ್ರಮೇಣ ಕುಗ್ಗಿ ಇವತ್ತಿಗೆ ಅತಿ ಕಡಿಮೆ ಜನರು ಮಾತಾಡೋ ಭಾಷೆಯಾಗಿ ಹೋಗಿದೆ. ಇನ್ನು ಕನ್ನಡ ಭಾಷೆಯ ಪ್ರಾಚೀನತೆ ಎಷ್ಟು ಅಂತ ಕೇಳಿದರೆ ನಮ್ಮಲ್ಲಿರೋ ಕನ್ನಡ ಭಾಷೆಯ ಬಗೆಗಿನ ಪ್ರೀತಿ ಹೆಚ್ಚಾಗುತ್ತಾ ಹೋಗೋದ್ರಲ್ಲಿ ಯಾವುದೇ ಅನುಮಾನವೂ ಇರೋದಿಲ್ಲ.
ಅಶೋಕನ ಪ್ರಾಕೃತ ಶಾಸನಗಳಲ್ಲಿ ಅನೇಕ ಕನ್ನಡದ ಪದಗಳು ಇವೆ. ಹಾಗೆ ತಮಿಳಿನ ಪ್ರಾಚೀನ ಶಾಸನಗಳಲ್ಲಿ ಕೂಡ ಅನೇಕ ಕನ್ನಡದ ಪದಗಳು ಇವೆ ಅಂತ ಖ್ಯಾತ ಭಾಷಾತಜ್ಞ ಐರಾವತ ಮಹದೇವನ್ ಹಾಗೂ ಷಡಕ್ಷರಿ ಶೆಟ್ಟರವರು ನಿರೂಪಿಸಿ ತೋರಿಸಿದ್ದಾರೆ. ಇನ್ನು ಅಶೋಕನಿಂದ ಹಿಡಿದು ಕದಂಬರವರೆಗೆ ಬೆಳಕಿಗೆ ಬಂದ ಕನ್ನಡದ ಪದಗಳು ಯಾವುವು ಅಂತ ನೋಡೋದಾದರೆ, ಇಸಿಲಾ ಎಂಬ ಕನ್ನಡದ ಪದ ಮೊದಲು ಕಂಡದ್ದು ಅಂತ ನಮಗೆ ಮಾಹಿತಿ ಸಿಗುತ್ತೆ. ಅದರ ಜೊತೆ ಜೊತೆಗೆ ಪ್ರಾಕೃತ ಭಾಷೆಯಲ್ಲಿ ಹಾಗೂ ಬ್ರಾಹ್ಮಿ ಲಿಪಿಯಲ್ಲಿ ಬರೆಯಲ್ಪಟ್ಟ ತೀರ್, ತುಪ್ಪ, ಪೆಟ್ಟು, ಪೊಟ್ಟು, ಪೊಡೆ ಮುಂತಾದ ಪದಗಳು ಇವೆ ಅಂತ ನಮಗೆ ಮಾಹಿತಿ ಸಿಗ್ತಾ ಹೋಗುತ್ತೆ. ಹಾಗೆ ತಮಿಳು ಶಾಸನಗಳಲ್ಲಿ ಹೇರಳವಾದ ಕನ್ನಡದ ಪದಗಳನ್ನು ಗುರುತಿಸಿದ್ದಾರೆ. ಕನ್ನಡದ ಗಾವುಡಿ ಎಂಬ ಪದ ತಮಿಳಿನಲ್ಲಿ ಕಾವುಡಿ ಆದರೆ, ಹೊಸಿಲು ಎಂಬ ಕನ್ನಡದ ಪದ ತಮಿಳಿನಲ್ಲಿ ಪೊಸಿಲ್ ಆಗಿದೆ. ಇದಿಷ್ಟೇ ಅಲ್ಲದೆ ಕನ್ನಡದ ವ್ಯಕ್ತಿಗಳಾದ ಐಜಯ್ಯ ಹಾಗೂ ಒಪ್ಪಣಪ್ಪ ಎಂಬುವರುಗಳ ಬಗ್ಗೆ ತಮಿಳು ಗ್ರಂಥಗಳಲ್ಲಿ ಉಲ್ಲೇಖಗಳು ಸಿಗುತ್ತವೆ. ಇವಿಷ್ಟು ಕನ್ನಡದ ಪದಗಳ ಹಾಗೂ ವ್ಯಕ್ತಿಗಳ ಬಗೆಗಿನ ಪ್ರಾಚೀನ ಮಾಹಿತಿಗಳಾದರೆ, ಕನ್ನಡ ಸೀಮೆಯ ಊರುಗಳ ಪ್ರಾಚೀನತೆಯಲ್ಲಿ ಕೂಡ ನಾವೇನೂ ಹಿಂದೆ ಉಳಿದಿಲ್ಲ. ಗ್ರೀಕ್ನ ಖ್ಯಾತ ಭೂಗೋಳಶಾಸ್ತ್ರಜ್ಞ ಟಾಲೆಮಿಯು ಬಾದಾಮಿ, ಕಲ್ಕೇರಿ, ಮುದುಗಲ್, ಪಟ್ಟದಕಲ್, ಹೂವಿನ ಹಿಪ್ಪರಗಿ, ಸವದಿ, ಬನವಾಸಿ, ಮಲ್ಪೆ, ನೇತ್ರಾಣಿ ಮುಂತಾದ ಊರುಗಳನ್ನು ಹೆಸರಿಸಿದ್ದಾನೆ. ಇಲ್ಲಿ ನೀವು ಗಮನಿಸಬೇಕಾದ ಮುಖ್ಯ ಅಂಶ ಅಂದರೆ ಇವೆಲ್ಲ ಅಪ್ಪಟ ಕನ್ನಡದ ಊರುಗಳ ಹೆಸರುಗಳು. ಇವುಗಳೆಲ್ಲವನ್ನ ಮೀರಿಸುವಂತೆ ಮತ್ತೊಂದು ಮಾಹಿತಿ ನಿಮಗೆ ಅಂದರೆ, ಅದು ಸುಮಾರು ಮೂರನೇ ಶತಮಾನದಲ್ಲಿ ಈಜಿಪ್ಟಿನಲ್ಲಿ ಆಡುತ್ತಿದ್ದ ಗ್ರೀಕ್ ನಾಟಕ. ಹೌದು ಸ್ನೇಹಿತರೆ, ಗ್ರೀಕ್ನ ಅಣಕು ನಾಟಕವಾದ ಚಾರಿಷನ್ ಮಿಮ್ ಎನ್ನುವ ಕಥೆಯಂತೂ ತುಂಬ ರೋಚಕವಾಗಿದೆ. ಚಾರಿಷನ್ ಎಂಬ ಒಬ್ಬಳು ಬೆಡಗಿಯನ್ನ ನಮ್ಮ ಪಶ್ಚಿಮ ಕರಾವಳಿಯನ್ನು ಆಳ್ತಾ ಇದ್ದ ಒಬ್ಬ ರಾಜನಿಗೆ ಮಾರಾಟ ಮಾಡಲಾಗುತ್ತೆ. ಅವಳನ್ನ ರಾಜನ ಸೆರೆಯಿಂದ ಬಿಡಿಸ್ಕೊಂಡು ಹೋಗೋ ಸಲುವಾಗಿ ಗ್ರೀಕ್ನ ನಾಯಕನೊಬ್ಬ ತನ್ನ ಸಹಚರರೊಂದಿಗೆ ಬಂದು ರಾಜನ ಸ್ನೇಹವನ್ನು ಸಂಪಾದನೆ ಮಾಡ್ತಾನೆ. ಉಪಾಯದಿಂದ ಹುಡುಗಿಯನ್ನು ಬಿಡಿಸಿಕೊಂಡು ಹೋಗಬೇಕಾಗಿದ್ದ ಅವನು ದೊರೆಗೆ ಹೆಂಡ ಕುಡಿಸಿ ಅವನಿಗೆ ಮತ್ತು ಬಂದಾಗ ಆ ಹುಡುಗಿಯನ್ನ ಕೊಂಡೊಯ್ಯುವ ಒಂದು ಪ್ರಸಂಗ ಇದೆ. ಈ ಗ್ರೀಕ್ ನಾಟಕದಲ್ಲಿ ಕೊಂಚ ಮಧು ಪಾತ್ರಕ್ಕೆ ಹಾಕಿ, ಅಲ್ಲದೆ ಪಾನಂ ಬೆರೆತಿ ಕಟ್ಟಿ ಮಧುವಂ ಬೆರೆತುವೆನು, ಹೀಗೆ ಅನೇಕ ಕನ್ನಡ ಸಂಭಾಷಣೆಗಳೂ ಇವೆ. ಸ್ನೇಹಿತರೆ, ಎಲ್ಲಿ karnataka, ಎಲ್ಲಿಯ ಈಜಿಪ್ಟ್, ಎಲ್ಲಿಯ ಗ್ರೀಕರು, ಆಶ್ಚರ್ಯ ಅಲ್ಲವೇ? ಇದರ ಮುಖಾಂತರ ನಮಗೆ ತಿಳಿದು ಬರೋ ಒಂದು ಅಂಶ ಅಂದರೆ, ಗ್ರೀಕರೊಂದಿಗೆ ಕನ್ನಡಿಗರು ಬಹಳ ಹಿಂದೆನೇ ವ್ಯಾಪಾರ ಹಾಗೂ ವ್ಯವಹಾರದ ಸಂಬಂಧಗಳನ್ನು ಹೊಂದಿದ್ರು ಅನ್ನೋದು.
ಸ್ನೇಹಿತರೆ, ಇವೆಲ್ಲ ನಮಗೆ ಇವತ್ತಿನವರೆಗೆ ಸಿಕ್ಕಿರೋ ಶಾಸನಗಳ, ಗ್ರಂಥಗಳ ಆಧಾರಿತ ಕನ್ನಡದ ಮಾಹಿತಿಗಳು. ಆದರೆ ಕನ್ನಡ ನಿಜವಾಗಿಯೂ ಎಷ್ಟು ವರ್ಷಗಳಿಂದ ಇತ್ತು ಅನ್ನೋದನ್ನು ಕರಾರುವಕ್ಕಾಗಿ ಹೇಳೋದಕ್ಕೆ ಸದ್ಯದ ಪರಿಸ್ಥಿತಿಯಲ್ಲಂತೂ ಸಾಧ್ಯ ಇಲ್ಲವೇ ಇಲ್ಲ. ಅದಕ್ಕೆ ಕಾರಣಗಳು ಹಲವಾರು. ಆದರೆ ಇವತ್ತಿಲ್ಲಿ ನಿಮಗೆ ಹೇಳೋಕೆ ಹೊರಟಿರೋದು ಕನ್ನಡದ ಮುನಿಯೊಬ್ಬರು ಬರೆದ ಒಂದು ಐತಿಹಾಸಿಕ ಗ್ರಂಥದ ಬಗ್ಗೆ. ಹೌದು ಸ್ನೇಹಿತರೆ, ಕುಮುದೇಂದು ಎಂಬ ಮುನಿಯೊಬ್ಬರು ಬರೆದ ಸಿರಿಭುವಾಲಯ ಎಂಬ ಕನ್ನಡ ಗ್ರಂಥದಲ್ಲಿ ಕನ್ನಡ ವೇದಗಳ ಕಾಲದಿಂದಲೂ ಒಂದು ಗುಪ್ತ ಭಾಷೆಯಾಗಿ ಇತ್ತು ಅಂತ ಹೇಳಲಾಗಿದೆ. ಹಾಗಾಗಿ ಕನ್ನಡದ ಪ್ರಾಚೀನತೆಯನ್ನು ನಿರ್ದಿಷ್ಟವಾಗಿ ಎರಡು ಸಾವಿರದ ಐನೂರು ವರ್ಷಗಳೇ ಅಥವಾ ಅದಕ್ಕಿಂತಲೂ ಹೆಚ್ಚೇ ಅಂತ ಹೇಳೋದಕ್ಕೆ ಸದ್ಯದ ಪರಿಸ್ಥಿತಿಯಲ್ಲಂತೂ ಸಾಧ್ಯ ಇಲ್ಲ. ಇವೆಲ್ಲ ಕನ್ನಡದ ಕುರಿತಾದ ಹಿಂದಿನ ಸಂಶೋಧನೆಗಳಾದರೆ, ಇತ್ತೀಚಿನ ದಿನಗಳಲ್ಲಿ ಕನ್ನಡ ಭಾಷೆಯ ಹಳೆತನವನ್ನು ತಿಳಿಯ ಹೊರಟ ಪ್ರೊಫೆಸರ್ ಮಳವಳ್ಳಿ ನಂಜುಂಡಸ್ವಾಮಿ ಅವರು ಕನ್ನಡಕ್ಕೆ ಹತ್ತು ಸಾವಿರ ವರ್ಷಗಳ ಇತಿಹಾಸ ಇದೆ ಅಂತ ಹೇಳಿದ್ದಾರೆ.
Now I will tell you, I will go back to the little more history. Kannada ಎಷ್ಟು ಅಂತ ಹಳೆಯದು ಅನ್ನೋದನ್ನ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಈ ರೀತಿ ಕನ್ನಡದ ಹಳೆತನವನ್ನ ಹುಡುಕ್ತಾ ಹೋದ್ರೆ, ಇಲ್ಲಿವರೆಗೆ ನೀವೇನು ಓದಿದಿರಿ, ಕನ್ನಡ ಎಷ್ಟು ಒಳ್ಳೇದು ಅನ್ನೋದನ್ನ ಕೇಳಿದಿರಿ, ಎರಡೂವರೆ ಸಾವಿರ ವರ್ಷ ಹಳೇದು ಅಂತ ಕೇಳಿದಿರಲ್ಲ. ನಾನ್ ಹೇಳ್ತಾ ಇದ್ದೀನಿ, ನಾನು ಈಗಾಗಲೇ ಇದ್ರ ಬಗ್ಗೆ ಬರ್ದಿದ್ದೀನಿ, ಬಹಳಷ್ಟು ಯೂನಿವರ್ಸಿಟಿಗಳಲ್ಲಿ ಇದನ್ನ ಮಾತಾಡಿದ್ದೀನಿ, ಮತ್ತೆ ಇದ್ರ ಬಗ್ಗೆ ಈಗಾಗಲೇ ಚರ್ಚೆಗಳು ಸ್ಟಾರ್ಟ್ ಆಗಿದಾವೆ. ನಾನ್ ಹೇಳ್ತಾ ಇರೋದು ಕನ್ನಡಕ್ಕೆ ಹತ್ತು ಸಾವಿರ ವರ್ಷದ ಇತಿಹಾಸ ಇದೆ.
ಪ್ರಪಂಚದಲ್ಲಿ ಅತಿ ಪ್ರಾಚೀನ ನಾಗರಿಕತೆ ಅನಿಸಿಕೊಂಡಿರೋ ಸುಮೇರಿಯನ್ ನಾಗರಿಕತೆ ಇವತ್ತಿನ ಇರಾಕ್ ದೇಶದ ಬಾಗ್ದಾದ್ನಲ್ಲಿ ತಲೆ ಎತ್ತಿ ಆರು ಸಾವಿರ ವರ್ಷಗಳ ಹಿಂದೆ ಅಳಿದು ಹೋಗಿದೆ. ಆದರೆ ಅಲ್ಲಿನ ಭಾಷೆಯಾದ ಸುಮೇರ್ನಲ್ಲಿ ಊರು, ಉರಿ, ಐದು ಹೀಗೆ ಅಪ್ಪಟ ಕನ್ನಡದ ಪದಗಳಿವೆ ಅಂತ ಹೇಳಿದ್ದಾರೆ. ಹಿಂದೆ ಖ್ಯಾತ ಇತಿಹಾಸ ತಜ್ಞ ಶಂಭಾ ಜೋಶಿಯವರು ಇದನ್ನೇ ಹೇಳಿದ್ದು ನಮಗೆ ನೆನಪಿಗೆ ಬರುತ್ತೆ. ಮುಂದಿನ ದಿನಗಳಲ್ಲಿ ಇದೇನಾದರೂ ಸಾಬೀತಾದರೆ ಕನ್ನಡಿಗರು ಪ್ರಪಂಚದಲ್ಲೇ ಅತಿ ಪ್ರಾಚೀನ ಜನ ಅಂತ ಹೇಳಿಕೊಳ್ಳುವ ದಿನ ಖಂಡಿತ ದೂರ ಇಲ್ಲ. ಸ್ನೇಹಿತರೆ, ಒಮ್ಮೆ ಯೋಚನೆ ಮಾಡಿ ನೋಡಿ, ಈ ತರಹದ ನಮ್ಮ ಹಳೆತನವನ್ನ ಎಷ್ಟು ಜನ ಹೇಳ್ಕೊಳ್ಳೋದಕ್ಕೆ ಸಾಧ್ಯ? ಇವತ್ತಿನ ಉತ್ತರ ಭಾರತದಲ್ಲಿ ಹಿಂದಿನ ತಲೆಮಾರುಗಳು ಮಾತಾಡ್ತಾ ಇದ್ದ ಭಾಷೆನೇ ಬೇರೆ, ಇವತ್ತಿನ ತಲೆಮಾರುಗಳು ಮಾತಾಡ್ತಾ ಇರೋ ಭಾಷೆನೇ ಬೇರೆ. ಆದರೆ ಕನ್ನಡಿಗರು ಹ್ಮ್ ಹ್ಮ್ ತಮ್ಮ ಹಿಂದಿನ ತಲೆಮಾರಿನಿಂದ ಇವತ್ತಿನ ತಲೆಮಾರಿನವರೆಗೆ ಮಾತಾಡ್ತಾ ಇರೋ ಭಾಷೆ ಒಂದೇ, ಅದು ಕಸ್ತೂರಿ ಕನ್ನಡ. ನಾವು ಇವತ್ತಿನವರೆಗೂ ನಮ್ಮ ಭಾಷೆಯನ್ನ ತಲೆಮಾರಿನಿಂದ ತಲೆಮಾರಿಗೆ ದಾಟಿಸಿಕೊಂಡು ಬಂದಿದ್ದೇವೆ ಹಾಗೂ ಈ ಡಿಜಿಟಲ್ ಯುಗಮಾನದಲ್ಲೂ ನಿಲ್ಲದೆ ಹಾಗೆ ಸಾಗಲಿ ಅಂತ ಆಶಿಸಬೇಕಾಗಿದೆ. ಸರಿ, ಆಶಿಸಬೇಕಾಗಿದೆ ಅನ್ನೋದೇನು, ಖುದ್ದು ನಾವೇ ನಿಂತು ಆ ಕೆಲಸವನ್ನು ಮಾಡಲೇಬೇಕಾಗಿದೆ ಅನ್ನೋದು ಇಲ್ಲಿ ಸರಿಯಾದ ಮಾತು.
ಸ್ನೇಹಿತರೆ, ಈ ವಿಡಿಯೋ ನೋಡಿದ ಮೇಲಾದರೂ ನಮ್ಮ ನಡುವಿನ ಕನ್ನಡ ಭಾಷೆ ಬಳಸುವಾಗ ಹಿಂದು ಮುಂದು ನೋಡೋ ಕೆಲ ಕನ್ನಡಿಗರು ಬದಲಾದರೆ ಈ ವಿಡಿಯೋ ಮಾಡಿದ ನಮ್ಮ ಶ್ರಮಕ್ಕೆ ಗೆಲುವು ಸಿಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಕನ್ನಡ ಬಳಸ್ತಾ ನಮ್ಮತನ ಕಾಪಾಡಿ ಅಂತ ಕೇಳಿಕೊಂಡು ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ಈ ಸಂಚಿಕೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮಗೆ ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಕರ್ನಾಟಕದ ಹಾಗೂ ಕನ್ನಡದ ಕುರಿತಾದ ಅಚ್ಚರಿಯ ಮಾಹಿತಿಯೊಂದರೊಂದಿಗೆ ಸಿಗೋಣ. ಅಲ್ಲಿವರೆಗೆ ಜೈ karnataka, ಜೈ ಭುವನೇಶ್ವರಿ.